ಓಂ ಗಂ ಗಣಪತಿಯೇ ನಮಃ. ಓಂ ಶ್ರೀ ಮಹೇಶ್ವರಿ ದೇವಿಯೇ ನಮಃ. ಶ್ರೀ ಮಹೇಶ್ವರಿ ಅಮ್ಮನವರ ನೂರ ಹನ್ನೆರಡನೇ ವರ್ಧಂತೋತ್ಸವ ಹಾಗೂ ಮಲ್ಲೇಶ್ವರಂ ಊರ ಹಬ್ಬ. ಬೆಂಗಳೂರಿನ ಪ್ರತಿಷ್ಠಿತ ಮಲ್ಲೇಶ್ವರಂನಲ್ಲಿ ಊರ ಹಬ್ಬ ಯಶಸ್ವಿಯಾಗಿ ನಡೆಯುತ್ತಿದೆ.
ನಮಸ್ಕಾರ. ಮಹೇಶ್ವರಿ ದೇವಸ್ಥಾನದ ಅಧ್ಯಕ್ಷರಾದ ಎಂ ಲಕ್ಷ್ಮೀ ನರಸಿಂಹಯ್ಯ. ನಾನು ಹೀಗೆ ಒಂದು ಇಪ್ಪತ್ತೈದು ವರ್ಷದಿಂದ ಈ ಸೇವೆ ಮಾಡ್ತಾ ಇದ್ದೀನಿ. ಈ ಸೇವೆ ನನ್ನ ಜೊತೆಯಲ್ಲಿ ನನ್ನ ಅಣ್ಣ ತಮ್ಮಂದಿರು ಸಹಕಾರ ಭಾಳ ಕೊಟ್ಟಿದ್ದಾರೆ. ನಾನು ಒಬ್ಬನೇ ಮಾಡೋಕ್ಕಾಗ್ತಾ ಇರಲಿಲ್ಲ. ಇವರೆಲ್ಲ ಸಹಕಾರ ಕೊಟ್ಟಿದ್ದಕ್ಕೆ ರಾಜಗೋಪುರ, ದೇವಸ್ಥಾನ ಪ್ರತಿಷ್ಠಾಪನೆ, ಕಾಂಪ್ಲೆಕ್ಸು ಪ್ರತಿಯೊಂದು ಮಾಡಿ, ಹೆಬ್ಬಾಗಿಲು ಎಲ್ಲ ಕೆಲಸ ಮಾಡಿ ಇಲ್ಲಿವರೆಗೂ ಈ ಇಷ್ಟು ಲೆವೆಲ್ಗೆ ತರಬೇಕಾದ್ರೆ ಎಲ್ಲರೂ ನನ್ನ ಅಣ್ಣ ತಮ್ಮಂದಿರು, ಊರಿನ ಜನ ಎಲ್ಲ ನನಗೆ ಸಹಕಾರ ಕೊಟ್ಟಿದ್ದಾರೆ. ನನಗೆ ಸಹಕಾರ ಕೊಟ್ಟಿಲ್ಲ, ನನ್ನ ತಾಯಿ ನನಗೆ ಭಾಳ ಶಕ್ತಿ ಕೊಟ್ಟಿದ್ದಾರೆ. ನನಗೀಗ ಎಂಬತ್ನಾಲ್ಕು ವರ್ಷ ಅಷ್ಟೇ, ಆದರೆ ನನಗೆ ಶಕ್ತಿ ಕೊಟ್ಟಿರೋದು ಲಕ್ಷ್ಮೀ ನರಸಿಂಹ ದೇವಸ್ಥಾನ ಅಮ್ಮವರು. ಈಗ ನಾನು ಈ ದೇವಸ್ಥಾನ ಮಾಡ್ತಾ ಇರೋ ಕಾರ್ಯ ಏನಂದರೆ, ನಾವು ವರ್ಷಕ್ಕೊಂದು ಸರ್ತಿ ಊರಬ್ಬ ಅಂತ ಮಾಡ್ತಾ ಇದ್ದೀವಿ. ಈಗ ನಾವು ಇದು ನೂರ ಹನ್ನೆರಡನೇ ವರ್ಷ.
ಸಾಕನ್ನ ನಿಮಿಷ ಸ್ಥಾನಂ ಪ್ರತಿಷ್ಠಾಪಯಾಮಿ ದಮನಾಯ ಚ. ಸ್ವಲ್ಪ ಆ ವಿಗ್ರಹನ ಸ್ವಲ್ಪ ಮೆತ್ತಿಗೆ ನಿಧಾನ, ಆ ಸಾಕು. ಅವ್ರು ಇದು ಕೊಡ್ತಾ ಇಟ್ಕೊಳ್ಳಿ. ಟೋಕನ್ ಮತ್ತೆ ಚೀಟಿ ಕೈಯಲ್ಲಿ ಇಟ್ಕೊಳ್ಳಿ ಈಗ.
ಜಕ್ಕಸಂದ್ರದ ಮಹೇಶ್ವರಿ ಜಕ್ಕಸಂದ್ರ ಮಾರಮ್ಮನ ದೇವಸ್ಥಾನ ಇದು ಹಳೇ ದೇವಸ್ಥಾನ. ಇದು ನೂರ ಹನ್ನೆರಡು ವರ್ಷದ ಇತಿಹಾಸ. ಇದು ಪ್ರತಿ ವರ್ಷವೂ ನಾವು ಊರಬ್ಬನ ಆಚರಣೆ ಮಾಡ್ತಾ ಇದ್ದೀರಿ. ಯಾವುದು ಅಡಚಣೆ ಇಲ್ಲದೇ ಪ್ರತಿ ವರ್ಷ ಭಾರಿ ಅದ್ಧೂರಿಯಾಗಿ, ಯಾಕಂದರೆ ಇದು ನಮ್ಮ ಊರು ಅಂದರೆ ಜಕ್ಕಸಂದ್ರ. ಈಗ ನಾವು ಮಹೇಶ್ವರಿ ದೇವಸ್ಥಾನ ಅನ್ನೋದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರಿ. ಮುಂಚೆ ಹಳೆ ಕಾಲದ ಅಂತಂದರೆ ಪುರಾತನ ಕಾಲದಲ್ಲಿ ಹಿರಿಯರು ಮಾಡಿ ಹೋಗಿದ್ದಿದ್ದು. ಈಗ ನಾವೆಲ್ಲ ಇಡೀ ಊರು ಜನಗಳು ಎಲ್ಲ ಕೈ ಜೋಡಿಸಿ ಒಂದು ದೇವಸ್ಥಾನನ ಒಂದು ಇದು ಮಾಡಿದ್ದಾರೆ. ಪ್ರತಿ ವರ್ಷವೂ ಇದೇ ಥರ ಅದ್ಧೂರಿಯಾಗಿ ನಾವು ನಾಲ್ಕು ದಿನ ಮಾಡ್ತೀರಿ. ಒಂದು ಬಸವಣ್ಣಂದು ಆರತಿ, ಒಂದು ಮಹೇ ಮಹೇಶ್ವರಿ ಮಾರಮ್ಮಂದು ಆರತಿ, ಇವೆಲ್ಲ ನಡೆಸ್ತೀರಿ. ಆಮೇಲೆ ಈ ದೇವಸ್ಥಾನದಲ್ಲಿ ನಾವು ಪ್ರತಿ ಶುಕ್ರವಾರ ಒಂದೂವರೆಯಿಂದ ಎರಡು ಸಾವಿರ ಜನ ಅನ್ನದಾನ ನಡೀತೈತೆ. ಪ್ರತಿ ಅಮಾವಾಸ್ಯೆ ಪೌರ್ಣಿಮೆಗೂ ನಡೀತೈತೆ.
ದಯವಿಟ್ಟು ನರಸಿಂಹಣ್ಣವ್ರ ಸೊಸೆ ರಾಧಾ ಅವ್ರು ಬರ್ಬೇಕು, ಎಲ್ಲಿದ್ರು ಬರ್ಬೇಕು.
ಇದರಿಂದ ಭಾರಿ ಅಡಚಣೆ ಇಲ್ದೇನೆ ನಡೀತಾ ಇದೆ. ಭಾರಿ ಅದ್ದೂರಿಯಾಗಿ ಮೂರು ಸಾವಿರ ಜನವರೆಗೂ ಸೇರ್ತಾರೆ.
Audio Jungle.